800 ವರ್ಷಗಳ ಇತಿಹಾಸ ಹೊಂದಿರುವ ವೈದ್ಯನಾಥ ಮಲರಾಯ ಸಪರಿವಾರ ದೈವಗಳ ದೈವಸ್ಥಾನ ರಿಜಿಸ್ಟರ್ಡ್ ಮಲರಾಯ ಜೇರ ಕ್ಷೇತ್ರದಲ್ಲಿ 350 ವರ್ಷಗಳ ಬಳಿಕ ಕಳೆದ ಬಾರಿ ಡಿಸೆಂಬರ್ 21ರಿಂದ 25ರವರೆಗೆ ವಿವಿಧ ಧಾರ್ಮಿಕ, ವೈದಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಬಹಳ ಅದ್ಧೂರಿಯಾಗಿ ಸಾನ್ನಿಧ್ಯ ವೃದ್ಧಿ, ಬ್ರಹ್ಮಕಲಶಾಭಿಷೇಕ ಮತ್ತು ದೈವಗಳ ನೇಮೋತ್ಸವ ನಡೆದಿತ್ತು. ಈ ಪುಣ್ಯ ಕಾರ್ಯದಲ್ಲಿ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡು ದೈವಗಳ ಕೃಪೆಗೆ ಪಾತ್ರರಾಗಿದ್ದರು. ಇದೀಗ ಈ ಕ್ಷೇತ್ರ ಮತ್ತೆ ಈ ಪುಣ್ಯ ಕಾರ್ಯಗಳಿಗೆ ಸಾಕ್ಷಿಯಾಗುತ್ತಿದೆ. ಬ್ರಹ್ಮಶ್ರೀ ವೇದಮೂರ್ತಿ ಪದ್ಮನಾಭ ತಂತ್ರಿಗಳು ಆಲಂಪಾಡಿ ನೀಲೇಶ್ವರ ಇವರ ದಿವ್ಯ ಹಸ್ತದಿಂದ ಡಿಸೆಂಬರ್ 23ರಂದು ದೈವಗಳ ಸಾನ್ನಿಧ್ಯ ವೃದ್ಧಿ ವಾರ್ಷಿಕ ಮಹಾಪರ್ವ ನಡೆಯಲಿದೆ. ಡಿಸೆಂಬರ್ 24 ಮತ್ತು 25ರಂದು ವೈದ್ಯನಾಥ ಮಲರಾಯ ಸಪರಿವಾರ ದೈವಗಳ ನೇಮೋತ್ಸವ ನಡೆಯಲಿದೆ. ಪುರಾತನ ಕಾಲದಿಂದ ಈ ಕ್ಷೇತ್ರದಲ್ಲಿ ನಡೆದು ಬಂದ ನಂಬಿಕೆ ಆಚರಣೆಯಂತೆ ಡಿಸೆಂಬರ್ 24ರಂದು ಕುಳ ಮತ್ತು ಕುಂಡಡ್ಕ ಹೀಗೆ ಎರಡು ಕಡೆಯಿಂದ ಬರುವ ಭಂಡಾರ ನಡು ಸಾದಿಯಲ್ಲಿ ದೈವಗಳ ಸಮಾಗಮ ನುಡಿ ನಡೆಯಲಿದೆ. ಬಳಿಕ ಭಂಡಾರ ಜೇರಕ್ಕೆ ತೆರಳಲಿದೆ. ರಾತ್ರಿ 9:30ಕ್ಕೆ ವೈದ್ಯನಾಥ ದೈವದ ನೇಮೋತ್ಸವ, ದೈವದ ಕೆರೆ ಆಯನ, ಸುಡುಮದ್ದು ಪ್ರದರ್ಶನ ನಡೆಯಲಿದೆ. ಡಿಸೆಂಬರ್ 25ನೇ ಗುರುವಾರದಂದು ಬೆಳಗ್ಗೆ 11 ಗಂಟೆಗೆ ಮಲರಾಯ ದೈವದ ನೇಮೋತ್ಸವ, ರಾತ್ರಿ 8:30ಕ್ಕೆ ಕೊರತಿ ದೈವದ ನೇಮೋತ್ಸವ, ರಾತ್ರಿ 10:30ಕ್ಕೆ ಗುಳಿಗ ದೈವದ ನೇಮೋತ್ಸವ ನಡೆಯಲಿದೆ.
ವೈದ್ಯನಾಥ ಮಲರಾಯ ಸಪರಿವಾರ ದೈವಗಳ ದೈವಸ್ಥಾನ, ಮಲರಾಯ ಜೇರ, ಧರ್ಮನಗರ, ಕಮ್ಮಲಬೆಟ್ಟು. ಕಳೆದ ವರ್ಷ ಬಹಳ ವಿಜೃಂಭಣೆಯಿಂದ ನಾವೆಲ್ಲ ಇಲ್ಲಿ ಜೀರ್ಣೋದ್ಧಾರ, ಬ್ರಹ್ಮಕಲಶ, ನೇಮೋತ್ಸವವನ್ನ ನೆರವೇರಿಸಿರ್ತೇವೆ. ಬಹಳಷ್ಟು ಮಂದಿ ಭಕ್ತರು ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡು ಕೃತಾರ್ಥರಾಗಿರ್ತಾರೆ. ಈ ವರ್ಷ ಎರಡನೇ ವರ್ಷದ ನೇಮೋತ್ಸವದ ಶುಭ ಸಂದರ್ಭದಲ್ಲಿ ನಾವೆಲ್ಲ ಅಣಿಯಾಗ್ತಾ ಇದ್ದೇವೆ. ಡಿಸೆಂಬರ್ 23, 24, 25 3 ದಿವಸಗಳ ಕಾಲ ಇಲ್ಲಿ ವಿಜೃಂಭಣೆಯಿಂದ ಕಾರ್ಣಿಕದ ದೈವಗಳಿಗೆ ನೇಮೋತ್ಸವಗಳು, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೀಲಿಕ್ಕಿದೆ. ಅದಕ್ಕೆ ನಿಮ್ಮನ್ನ ಪ್ರೀತಿಪೂರ್ವಕವಾಗಿ ಆಮಂತ್ರಿಸ್ತಾ ಇದ್ದೇವೆ. 17ನೇ ತಾರೀಕು ಡಿಸೆಂಬರ್ ಬುಧವಾರದ ದಿವಸ ಗೊನೆ ಮುಹೂರ್ತ, ಗೊನೆ ಕಡಿಯುವಂತಹ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೆ 21ನೇ ತಾರೀಕು ಡಿಸೆಂಬರ್ ಆದಿತ್ಯವಾರ ದಿವಸ ಮೂರು ಗ್ರಾಮಗಳನ್ನ ಒಳಗೊಂಡಂತಹ ಈ ನೇಮೋತ್ಸವಕ್ಕೆ ಬೇಕಾಗುವಂತಹ ಹಸಿರು ಹೊರೆ ಕಾಣಿಕೆಯ ಸಮರ್ಪಣೆ ನಡೀಲಿಕ್ಕಿದೆ. ಸುಮಾರು 21 ಪಾಯಿಂಟ್ಗಳನ್ನ ಮಾಡಿ ಈ ಮೂರು ಗ್ರಾಮಗಳಲ್ಲಿ ಅಲ್ಲಿಂದ ಹೊರೆ ಕಾಣಿಕೆಗಳನ್ನ, ನಾವು ಬೆಳೆದಂತ ವಸ್ತುಗಳನ್ನ ಸಂಗ್ರಹ ಮಾಡಿಕೊಂಡು ಈ ನೇಮೋತ್ಸವಕ್ಕೆ ಅನ್ನದಾನದ ಸೇವೆಗೆ ನಾವು ಅದನ್ನ ಬಳಸುವಂತವರಿದ್ದೇವೆ. ಊರಿನ ಕಳೆದ ವರ್ಷ ಯಾವ ರೀತಿಯ ಸಹಕಾರವನ್ನ ಊರಿನವರು, ಈ ಮೂರು ಗ್ರಾಮದವರು ನೀಡಿದ್ದಾರೆ, ಅದೇ ರೀತಿಯ ಸಹಕಾರವನ್ನ ಈ ವರ್ಷ ಕೂಡ ನೀಡಬೇಕು. ಹೊರೆ ಕಾಣಿಕೆಯ ಮೆರವಣಿಗೆ ಏನಿದೆ, ಹೊರೆ ಕಾಣಿಕೆಯ ಸಮರ್ಪಣೆ ಏನಿದೆ, ಅದನ್ನ ಯಶಸ್ವಿಯಾಗಿ ಮಾಡಬೇಕು ಅಂತ ನಾವು ವಿನಂತಿಸ್ತಾ ಇದ್ದೇವೆ. ಹಾಗೆ 23ನೇ ತಾರೀಕು ಡಿಸೆಂಬರ್ 23 ಮಂಗಳವಾರದ ದಿವಸ ನಮ್ಮ ದೈವಸ್ಥಾನದ ಸ್ಥಾನ ಪ್ರತಿಷ್ಠೆಯಾದಂತಹ ವಾರ್ಷಿಕ ದಿನ. ಆ ದಿವಸ ಧಾರ್ಮಿಕ ಕಾರ್ಯಕ್ರಮಗಳು, ಗಣಪತಿ ಹೋಮ, ಪುಣ್ಯ ಹೋಮ, ಮಹಾಪರ್ವ, ಪ್ರಸಾದ ಭೋಜನ, ಈ ರೀತಿ 23ನೇ ತಾರೀಕು ಧಾರ್ಮಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. 23ನೇ ತಾರೀಕು ಬೆಳಿಗ್ಗಿನಿಂದ ಸಂಜೆವರೆಗೆ ಈ ಕಾರ್ಯಕ್ರಮ ನಡೀತದೆ. ಇದರಲ್ಲೆಲ್ಲ ನಾವು ಪಾಲ್ಗೊಳ್ಬೇಕು ಅಂತ ವಿನಂತಿಸ್ತಾ ಇದ್ದೇವೆ. ಹಾಗೆ 24ನೇ ತಾರೀಕು ನೇಮೋತ್ಸವ ನಡೆಯುವಂತಹ ದಿವಸ. ವಿಶೇಷವಾಗಿ ಈ ಮೂರು ಗ್ರಾಮಗಳ ಪ್ರಧಾನ ದೈವಗಳೇನಿದೆ, ಇದಕ್ಕೆ ಎರಡು ಗ್ರಾಮಗಳನ್ನ ಸೇರಿಸಿಕೊಂಡು ಭಂಡಾರ ಬರುವಂತದ್ದು. ಈ ವೈದ್ಯನಾಥ ಮಲರಾಯನ ಸನ್ನಿಧಿ ಏನಿದೆ, ಇದು ಮೂರು ಗ್ರಾಮಗಳು ಸಂಧಿಸುವಂತಹ ಒಂದು ಸಂಗಮ ಕ್ಷೇತ್ರ. ಇಲ್ಲಿ ಭಂಡಾರ ಬರುವಂತದ್ದು ಒಂದು ಭಾರಿ ವಿಶೇಷ ಆಗಿರ್ತದೆ. ವಿಟ್ಲಮುಡ್ನೂರು ಭಾಗದ ಮಾಡ್ತಡ್ಕದಿಂದ ಮಲರಾಯ ದೈವದ ಭಂಡಾರ ಬಂದ್ರೆ, ಕುಲ ಭಾಗದಿಂದ ವೈದ್ಯನಾಥ ದೈವದ ಭಂಡಾರ ಬರ್ತದೆ. ಈ ಎರಡೂ ಭಂಡಾರಗಳು, ಎರಡೂ ದೈವಗಳ ಭಂಡಾರಗಳು ಉರಿಮಜಲು ನಡುಸಾದಿ ಎನ್ನುವಲ್ಲಿ ಸಂಧಿಸಿ ಅಲ್ಲಿ ಒಂದು ದೈವದ ನುಡಿಯಾಗಿ ಆಮೇಲೆ ಅದು ಜೇರಕ್ಕೆ ಬರುವಂತದ್ದು ಪ್ರತೀತಿ. ಕಳೆದ ವರ್ಷ ಆ ಒಂದು ಸುಂದರ ಸಂದರ್ಭವನ್ನ ನಾವಿಲ್ಲಿ ನೆನೆಸಬಹುದು. ಸಾವಿರಾರು ಮಂದಿ, ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತಲೂ ಜಾಸ್ತಿ ಭಕ್ತರು ಆ ದೈವದ ಒಂದು ಸಮ್ಮಿಲನವನ್ನ, ಆ ಭಂಡಾರ ಬರುವಂತಹ ಒಂದು ಸಂಗಮವನ್ನ ವೀಕ್ಷಿಸಿದ್ದಾರೆ. ಹಾಗೆ ಈ ಒಂದು ಪುಣ್ಯ ಕಾರ್ಯ, ಭಂಡಾರ ಬರುವಂತದ್ದು 24ನೇ ತಾರೀಕು ಬುಧವಾರ ಸಂಜೆ 6:30ಕ್ಕೆ ಉರಿಮಜಲು ನಡುಸಾದಿಯಲ್ಲಿ ದೈವಗಳ ಸಮಾಗಮ ಭೇಟಿ. ಈ ಕಾರ್ಯಕ್ರಮ ಉರಿಮಜಲು ಭಾಗದಲ್ಲಿ 24ನೇ ತಾರೀಕು ಡಿಸೆಂಬರ್ 24 ಬುಧವಾರ ದಿವಸ ನಡೆಯಲಿಕ್ಕಿದೆ. ಹಾಗೆ ಭಂಡಾರಗಳು ದೈವಸ್ಥಾನಕ್ಕೆ ಬಂದ ನಂತರ 7:30ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ರಾತ್ರಿ 9:30ಕ್ಕೆ, 24ನೇ ತಾರೀಕು 9:30ಕ್ಕೆ ವೈದ್ಯನಾಥ ದೈವದ ನೇಮೋತ್ಸವ, ವಿಶೇಷವಾಗಿ ದೈವದ ಕೆರೆಯಾಯನ, ಸುಡುಮದ್ದು ಪ್ರದರ್ಶನ ಎಲ್ಲ 24ನೇ ತಾರೀಕು ಬುಧವಾರ ನಡೆಯಲಿಕ್ಕಿದೆ. ಹಾಗೆ 25ನೇ ತಾರೀಕು ಗುರುವಾರದ ಹೊತ್ತು ಬೆಳಿಗ್ಗೆ ಪ್ರಧಾನ ದೈವವಾದಂತಹ ಮಲರಾಯ ದೈವದ ನೇಮೋತ್ಸವ ನಡೀಲಿಕ್ಕಿದೆ. ಸಂಜೆ 8:30ಕ್ಕೆ ಕೊರತಿ ದೈವ, ಗುಳಿಗ ದೈವದ ನೇಮೋತ್ಸವ ನಡೀಲಿಕ್ಕಿದೆ. ಹಾಗೆ ಮಲರಾಯ ದೈವದ ನೇಮೋತ್ಸವ ಮಧ್ಯಾಹ್ನ ನಡೆದ ನಂತರ, ಅನ್ನ ಸಂತರ್ಪಣೆ ಆದ ನಂತರ ಬಂದಂತಹ ಭಂಡಾರ, ಎರಡು ಗ್ರಾಮಗಳಿಂದ ಬಂದಂತಹ ಮಲರಾಯನ ಭಂಡಾರ ಹಾಗೂ ವೈದ್ಯನಾಥನ ಭಂಡಾರ ಪುನಃ ಸ್ವಸ್ಥಾನಕ್ಕೆ ತೆರಳುವಂತದ್ದು ನಡೀಲಿಕ್ಕಿದೆ. ಮಲರಾಯನ ನೇಮೋತ್ಸವ ನಡೆದ ನಂತರ, ಅನ್ನ ಸಂತರ್ಪಣೆ ಆದ ನಂತರ ಯಾವ ರೀತಿ ಭಂಡಾರವನ್ನ ನಾವು ಇಲ್ಲಿಗೆ ವೈಭವೋಪೇತವಾಗಿ ತಂದಿರ್ತೇವೋ ಹಾಗೆ ಅದನ್ನು ವಾಪಸ್ಸು ಸ್ವಸ್ಥಾನಗಳಿಗೆ ಮರಳಿಸುವಂತ ಕೆಲಸವನ್ನು ಕೂಡ ದೈವಸ್ಥಾನದ ವತಿಯಿಂದ ಮಾಡ್ಲಿಕ್ಕಿದ್ದೇವೆ. ಮಧ್ಯಾಹ್ನ ಹಾಗೂ ರಾತ್ರಿ ಎರಡು ಹೊತ್ತು ಕೂಡ ಅನ್ನ ಸಂತರ್ಪಣೆ ನಡೆಯುತ್ತದೆ. ಬೇರೆ ಬೇರೆ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಆ ದಿವಸಗಳಲ್ಲಿ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಕ್ತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಶ್ರೀ ದೈವಗಳ ಪ್ರಸಾದವನ್ನ ಸ್ವೀಕರಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ವಿನಂತಿಸ್ತಾ ಇದ್ದೇವೆ.